ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಈ ಬೇಸಿಗೆಯ ಆರಂಭದಲ್ಲಿ ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೇನೆ. ಮಗದೊಮ್ಮೆ ನಿಮ್ಮನ್ನು ಮತ್ತೊಂದು ಜಿಲ್ಲೆಗೆ ಕರೆದುಕೊಂಡು ಬಂದಿದ್ದೀನಿ ಕಣ್ರಿ. ಅದುವೇ ಕನ್ನಡ ನಾಡಿನ ಎರಡನೇ ರಾಜಧಾನಿ, ಕರ್ನಾಟಕದ ಅತಿ ಹೆಚ್ಚು ತಾಲೂಕನ್ನು ಹೊಂದಿರುವ ಭೂ ಪ್ರದೇಶದಲ್ಲಿ ಅತಿ ದೊಡ್ಡ ಜಿಲ್ಲೆ ಅದುವೇ ಕುಂದಾನಗರಿ ಕಡೆಯಿಂದ ನಿಮ್ಮೆಲ್ಲರಿಗೂ ಶರಣಾರ್ಥಿ. ಈ ಬೆಳಗಾವಿಯು ಹಿಂದೆ ವೇಣುಗ್ರಾಮ ಅಥವಾ ಬಿದಿರು ನಗರವೆಂದು ಕರೆಯಲ್ಪಡುತ್ತಿತ್ತು. ಮೂರು ರಾಜ್ಯಗಳ ರಾಜಧಾನಿಯಿಂದ ಸಮಾನಾಂತರವನ್ನು ಕಾಯ್ದುಕೊಂಡಿರುವ ಈ ಬೆಳಗಾವಿ ಜಿಲ್ಲೆಯು ನಮ್ಮ ಬೆಂಗಳೂರಿನಿಂದ ಬೆಳಗಾವಿಗೆ 505 ಕಿಲೋಮೀಟರ್ ಹಾಗೂ ಮಹಾರಾಷ್ಟ್ರದ ರಾಜಧಾನಿಯಾದ ಮುಂಬೈಯಿಂದ 500 ಕಿಲೋಮೀಟರ್ ಹಾಗೂ ತೆಲಂಗಾಣದ ರಾಜಧಾನಿಯಾದ ಹೈದರಾಬಾದಿನಿಂದ 515 ಕಿಲೋಮೀಟರಲ್ಲಿ ನೆಲೆಗೊಂಡಿರುವ ಈ ಜಿಲ್ಲೆಯು ಅರಬ್ಬಿ ಸಮುದ್ರದಿಂದ 100 ಕಿಲೋಮೀಟರ್ ಸಹ್ಯಾದ್ರಿಯ ಮಡಿಲಲ್ಲಿ ವೈಭವಯುತ ಮತ್ತು ಪುರಾತನವಾದ ಇಂಥ ಐತಿಹಾಸಿಕ ಬೆಳಗಾವಿಯನ್ನು ಒಂದು ಸುತ್ತಾಕೋಣ ಬನ್ರಲ್ಲ.
ಬೆಳಗಾವಿ ಕೋಟೆ. ಆ ಬೆಳಗಾವಿ ಕೋಟೆಯಲ್ಲಿ ಜೈನ, ಹಿಂದೂ, ಬೌದ್ಧ ಮತ್ತು ಇಸ್ಲಾಮಿಕ್ ಅನೇಕ ದೇವಾಲಯಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಅಂದರೆ ಜಾತ್ಯತೀತವಾದ ಒಂದು ಕೋಟೆ ಈ ನಮ್ಮ ಬೆಳಗಾವಿ ಕೋಟೆ. Military Durga temple, Ramakrishna mission. ನಾವು ಹೇಳಲು ಹೊರಟಿರೋದು ಪ್ರಮುಖವಾದದ್ದು ಕಮಲ ಬಸದಿ ಅಥವಾ ನೇಮಿನಾಥ ದೇವಾಲಯ. ಈ ದೇವಾಲಯವು 1204ರಲ್ಲಿ ಬಿಚಲ ಅಥವಾ ಬೀಚಿ ರಾಜನಿಂದ ನಿರ್ಮಿತವಾದ ಕಮಲ ಬಸದಿಯು ಅಥವಾ ನೇಮಿನಾಥ ಕಮಲ ಬಸದಿ ಎಂದು ಕರೆಯಲು ಕಾರಣ ಇಷ್ಟೇ. ಮಧ್ಯಭಾಗದಲ್ಲಿ ಕಮಲಾಕಾರದಲ್ಲಿರುವ ಈ ದೇವಾಲಯವು ಜೈನರ 24 ತೀರ್ಥಂಕರುಗಳಲ್ಲಿ 22ನೇ ತೀರ್ಥಂಕನಾದ ನೇಮಿನಾಥನಿಗೆ ಮೀಸಲಿಟ್ಟ ಕಮಲಾ ಬಸದಿ. ಬೆಳಗಾವಿ ಕೋಟೆಯ ಮಧ್ಯದಲ್ಲಿರುವ ಈ ಕೋಟೆಯು, ಅದರ ಒಳಗಡೆ ನಮಗೆ ಕ್ಯಾಮ್ರಾ ಅಲವಿಲ್ಲ. ಆ ಕ್ಯಾಮ್ರಾ ಅಲವಿಲ್ಲದ ಕಾರಣ ನಿಮಗೆ ಅಲ್ಪ ಸ್ವಲ್ಪ ಈ ದೇವಾಲಯವನ್ನು ತೋರಿಸಿಕೊಡುತ್ತೇನೆ, ಬನ್ನಿ.
ಸುಂದರ ಕೆತ್ತನೆ, ಸಾಂಪ್ರದಾಯಿಕ ಕಲ್ಲುಗಳು.
Neminatha.
ಚಿಕ್ಕ ಮತ್ತು ಚೊಕ್ಕದಾದ ಬಸದಿ.
ಬೆಳಗಾವಿ ಜಿಲ್ಲೆಯ ತಾಲೂಕುಗಳು ನಾನು ಹೇಳಿದ್ರೆ ಅಷ್ಟೇ ಅಲ್ಲ, ಇಲ್ಲಿ ಲೋಕಲ್ ಹುಡುಗರು ಆ ತಾಲೂಕುಗಳ ಹೆಸರು ಹೇಳ್ತಾರ, ಬನ್ನಿ.
ರಾಮದುರ್ಗ, ಚಿಕ್ಕೋಡಿ, ನಿಪ್ಪಾಣಿ, ಹುಕ್ಕೇರಿ, ಬೈಲಹೊಂಗಲ್, ಬೆಳಗಾವಿ, ಕಿತ್ತೂರು, ಖಾನಾಪುರ, ಸವದತ್ತಿ, ಗೋಕಾಕ್,
ಕಾಗವಾಡ, ಮೂಡಲಗಿ ಮತ್ತು ರಾಯಬಾಗ ಇವು ಬೆಳಗಾವಿ ಜಿಲ್ಲೆಯ ತಾಲೂಕುಗಳು.
ಹುದೋ ಹುದೋ ಎಲ್ಲಮ್ಮ, ಈ ನಾಡಿನ ಮಕ್ಕಳನ್ನು ಕಾಪಾಡು ತಾಯಿ. ರಾಷ್ಟ್ರಕೂಟರ ಆರಂಭ, ಚಾಲುಕ್ಯರ ಅವಧಿಯ ಅಂತ್ಯದಲ್ಲಿ ಅಸ್ತಿತ್ವಕ್ಕೆ ಬಂದ ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಿಯ ದೇವಸ್ಥಾನವು ಜಗದಂಬೆ ಕಾಳಿಕಾ ದೇವಿಯ ರೂಪವೆಂದು ಕರೆಯಲಾಗುವ ಈ ದೇವಾಲಯವನ್ನು ಇದನ್ನು ಹಿಂದೆ 1514ರಲ್ಲಿ ರಾಯಬಾಗದ ಬೊಮ್ಮಪ್ಪ ನಾಯಕನು ನಿರ್ಮಿಸಿದನು. ಏಳು ಕೊಳ್ಳದ ಯಲ್ಲಮ್ಮನೆಂದೇ ಪ್ರಸಿದ್ಧವಾಗಿರುವ ಅನೇಕ ಭಕ್ತರನ್ನು ಹೊಂದಿರುವ ಮಹಾರಾಷ್ಟ್ರ, ಆಂಧ್ರ ಮತ್ತು ಗೋವಾ ನಮ್ಮ ಕನ್ನಡಿಗರ ಆರಾಧ್ಯ ದೈವ ಯಲ್ಲಮ್ಮ ದೇವಿ ಸವದತ್ತಿಯಿಂದ 8 ಕಿಲೋಮೀಟರ್ ಅಂತರದಲ್ಲಿರುವ
ಎಲ್ಲ ಚಲೋ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಇನ್ನು ಮೇಲೆ ಯಾವುದೇ ರೀತಿಯ ದರ್ಶನ ಟಿಕೆಟ್ಗಳನ್ನು ವಿಕ್ರಿ ಮಾಡುವ ಹಾಗಿಲ್ಲ. VIP ಅವರು.
ಬೆಳಗಾವಿ ಜಿಲ್ಲೆಯ ಶಿಕ್ಷಣ ಮತ್ತು ಸಾಕ್ಷರತೆ. ಇಲ್ಲಿರುವ ಪ್ರಮುಖ ಶಿಕ್ಷಣ ಸಂಸ್ಥೆಗಳಾದ KLE Karnataka Lingayat education, JSS college, Jawaharlal Nehru ವೈದ್ಯಕೀಯ ಕಾಲೇಜ್, ವಿಶ್ವೇಶ್ವರಯ್ಯ ತಾಂತ್ರಿಕ ಶಿಕ್ಷಣ ಸಂಸ್ಥೆ VTU, ರಾಜ ಲಖಮನಗೌಡ ಶಿಕ್ಷಣ ಸಂಸ್ಥೆಗಳು ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ. ಇಲ್ಲಿರುವ ಸಾಕ್ಷರತೆ ಪ್ರಮಾಣವು 88.92. ಭಾರತ ದೇಶದಲ್ಲಿ ರಾಜರುಗಳ ಮಹಾಸಂಸ್ಥಾನ, ಪ್ರಾದೇಶಿಕ ರಾಜರುಗಳು ಮತ್ತು ಸಾಮಂತ ರಾಜರುಗಳು ಕಟ್ಟಿಸಿದ ಅನೇಕ ಕೋಟೆಗಳನ್ನು ನಾವು ಭಾರತದಲ್ಲಿ ಕಾಣಬಹುದಾಗಿದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಮಿನಿಮಮ್ 3 ಅಥವಾ 4 ಕೋಟೆಗಳನ್ನು ನಾವು ಗುರುತಿಸಬಹುದಾಗಿದೆ.
ಅಂಥವುಗಳಲ್ಲಿ ಸುಗಂಧವರ್ತಿ ಅಥವಾ ಸೌಗಂಧಿಪುರ ಎಂದು ಕರೆಯಲ್ಪಡುವ ಸವದತ್ತಿಯ ಕೋಟೆ.
ನವಲಗುಂದ ಮತ್ತು ಸಿರಸಂಗಿಯ ಮಹಾಸಂಸ್ಥಾನದ ಜಾಯಪ್ಪ ದೇಸಾಯಿಯವರು ಕಟ್ಟಿಸಿದ ಕಿಲ್ಲೆ ಅಥವಾ ಕೋಟೆ ಇದು ಸವದತ್ತಿಯ ಕೋಟೆ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ. ಕೋಟೆ ಒಳಗಡೆ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ನಡೆಯುತ್ತವೆ.
ಈ ಸವದತ್ತಿ ಕೋಟೆ ಒಳಗಡೆ ಕಾಡಸಿದ್ದೇಶ್ವರ ದೇವಸ್ಥಾನ.
ಬೆಳಗಾವಿ ಜಿಲ್ಲೆಯ ಇತಿಹಾಸ. ರಟ್ಟ ವಂಶದವರು ಈ ನಗರವನ್ನು ಸ್ಥಾಪನೆ ಮಾಡುತ್ತಾರೆ. 1818ರಲ್ಲಿ ಬೆಳಗಾವಿ ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನು ಬ್ರಿಟಿಷರು ಪೇಶ್ವೆಗೆ ಆಡಳಿತಕ್ಕೆ ಸೇರ್ಪಡೆಗೊಳಿಸುವರು. 1824ರಲ್ಲಿ ರಾಣಿ ಚೆನ್ನಮ್ಮ ಮತ್ತು ಬಲಗೈ ಬಂಟನಾದ ಸಂಗೊಳ್ಳಿ ರಾಯಣ್ಣ ಈ ನಾಡಿನ ಅಪ್ರತಿಮ ಕ್ರಾಂತಿಕಾರಿ. 1824ರಲ್ಲಿ ಬ್ರಿಟಿಷ್ ಅಧಿಕಾರಿಯಾದ ಥ್ಯಾಕ್ರೆಯನ್ನು ಯುದ್ಧದಲ್ಲಿ ಸೋಲಿಸಿ ಹತ್ಯೆ ಮಾಡಲಾಗುತ್ತದೆ. ಮುಂದೆ ಚೆನ್ನಮ್ಮಳು ಬ್ರಿಟಿಷರ ಸೆರೆವಾಸಕ್ಕೆ ಸಿಕ್ಕು ಬ್ರಿಟಿಷರ ಸುಳ್ಳು ಮಾಹಿತಿನಿಂದ ನಾವು ಸಂಗೊಳ್ಳಿ ರಾಯಣ್ಣನನ್ನು ಹತ್ಯೆ ಮಾಡಿದ್ವಿ ಎಂದು ಚೆನ್ನಮ್ಮಗೆ ಮಾಹಿತಿ ನೀಡುತ್ತಾರೆ. ರಾಣಿ ಚೆನ್ನಮ್ಮ ಸೆರೆವಾಸದಲ್ಲಿ ಮರಣ ಹೊಂದುತ್ತಾಳ. ಯುದ್ಧವನ್ನು ಮುಂದುವರಿಸಿದ ಸಂಗೊಳ್ಳಿ ರಾಯಣ್ಣನು ಈ ನಾಡಿನ ಕುತಂತ್ರಿಗಳಿಂದ ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನನ್ನು ಹಿಡಿದು ಒಪ್ಪಿಸಲಾಗುತ್ತದೆ. ಮುಂದೆ ಸಂಗೊಳ್ಳಿ ರಾಯಣ್ಣನು ನಂದಗಡದಲ್ಲಿ ನೇಣಿಗಾಕಲಾಗುತ್ತದೆ. ನಮಗೆ ಸ್ವತಂತ್ರದ ಸಂದರ್ಭದಲ್ಲಿ 1924ರಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷವನ್ನು ವಹಿಸಿಕೊಂಡು ಮತ್ತು ಇಲ್ಲೇ ಹಿಂಡಲಗ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸಿದರು. ಇದು ಬೆಳಗಾವಿ ಜಿಲ್ಲೆಯ ಚಿಕ್ಕ ಇತಿಹಾಸ. ಭಾರತ ಸೈನಿಕರಿಗೆ
ಈ ದೇಶದಲ್ಲಿ ಅತ್ಯುನ್ನತವಾದ ಗೌರವವಿದೆ. ನಾವು ಎಲ್ಲಾದರೂ ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗ ನಾವು ಎರಡು ಕಾಲುಗಳನ್ನು ಜೋಡಿಸಿ ಸೆಲ್ಯೂಟ್ ಹೊಡಿತೀವಿ. ಅದೇ ರೀತಿ ನಾವು ಊಟದ ಮಾಡುವ ಸಂದರ್ಭದಲ್ಲಿ ಸಹ ಊಟ ಬಿಟ್ಟು ಅವರಿಗೆ ನಾವು ಸೆಲ್ಯೂಟ್ ಹೊಡಿತೀವಿ. ಯಾಕಂದರೆ ಅವರು ಈ ದೇಶದ ಎಷ್ಟು ಗೌರವ ಬೇಕು, ಇಲ್ಲಿನ ಆಚಾರ ವಿಚಾರ, ಇಲ್ಲಿನ ಮಣ್ಣಿನ ಸೊಗಡನ್ನು ಅವರು ಎತ್ತಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದೇ ರೀತಿಯಲ್ಲಿ ಈ ದೇಶದಲ್ಲಿ ಪ್ರತಿಯೊಂದಕ್ಕೂ ತ್ಯಾಗ ಮತ್ತು ಬಲಿದಾನಕ್ಕೆ ಮುಂಚೂಣಿಯಲ್ಲಿರುವವರು ನಮ್ಮ ಭಾರತದ ಸೈನಿಕರು. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೇನೆ ಅಂದರೆ, ಈ ದೇಶದ ಈ ಮಣ್ಣಿನ ಸೊಗಡು, ಆಚಾರ ವಿಚಾರ ಮತ್ತು ದೈವಿಕತೆಗೆ ಸೈನಿಕರು ಬಹಳ ಒಂದು ಕೈ ಎಲ್ಲರಿಗಿಂತ ಜಾಸ್ತಿ ಎಂದು ಹೇಳಬಹುದು. ಕಾರಣ ಇಷ್ಟೇ, ಬೆಳಗಾವಿ ಜಿಲ್ಲೆಯಲ್ಲಿರುವ ಮಿಲಿಟರಿ ಮಹಾದೇವ ದೇವಾಲಯ ಇದು. ಲೆಫ್ಟಿನೆಂಟ್ ಜನರಲ್ ಆದ SM Shri ನಾಗೇಶ್ವರವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಸಂಪೂರ್ಣ ಮಿಲಿಟರಿ ಅವರು ಈ ದೇವಸ್ಥಾನವನ್ನು ನಿರ್ವಹಣೆ ಮತ್ತು ಪೂಜೆ ಕಾರ್ಯಕ್ರಮ ನೆರವೇರಿಸಿದ ಸಂದರ್ಭದಲ್ಲಿ ಈ ದೇವಸ್ಥಾನಕ್ಕೆ ಮಿಲಿಟರಿ ಮಹಾದೇವ ದೇವಾಲಯವೆಂದು ಕರೆಯಲಾಗುತ್ತದೆ. ಬೆಳಗಾವಿಯ ಪ್ರಮುಖ ಆಕರ್ಷಣೆಯಲ್ಲಿ ಮಿಲಿಟರಿ ಮಹಾದೇವ ದೇವಾಲಯವು ಒಂದು. ಇದು ಬೆಳಗಾವಿ ರೈಲ್ವೆ ನಿಲ್ದಾಣದ ಹತ್ತಿರದಲ್ಲಿದ್ದು, ನೀವು ಯಾರಾದರೂ ಬಸ್ ಸ್ಟ್ಯಾಂಡ್ನಿಂದ ಬರಬೇಕಾದ್ರೆ ಅಥವಾ ಬಸ್ ನಿಲ್ದಾಣದಿಂದ ಒಂದು 6 ಅಥವಾ 7 ಕಿಲೋಮೀಟರ್ ಒಳಗೊಳ್ಳುತ್ತದೆ. ಹಾಗಾದರೆ ಈ ದೇವಸ್ಥಾನದ ಹೇಗೆಲ್ಲ ಇದೆ ಎಂದು ಒಂದ್ಸಲ ನಾವು ನೋಡ್ಕೊಂಡು ಬರೋಣ ಬನ್ನಿ.
ಮಹಾದೇವ ಎಂದರೆ ನಾವು ಸಾಮಾನ್ಯವಾಗಿ ಶಿವನಿಗೆ ಕರಿತೀವಿ. ಎಲ್ಲ ದೇವರಿಗೆ ದೇವನೊಬ್ಬನೇ, ಅವನೇ ಈ ಭೂಲೋಕದ ಒಡೆಯ ಶಿವ. ಜಾತಿ ಮತ ಭೇದವಿಲ್ಲದೆ ಜಾತ್ಯತೀಯ ಅಪ್ಪುಗೆಯವಾಗಿರುವ ಈ ಮಿಲಿಟರಿ ಮಹಾದೇವ ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಹಾಗಾದರೆ ಬಂದು ನೋಡ್ಕೊಂಡೋಗಿ. ಹರ ಹರ ಮಹಾದೇವ.
ಬೆಳಗಾವಿ ಜಿಲ್ಲೆಯ ಭೌಗೋಳಿಕತೆ. ಬೆಳಗಾವಿ ಜಿಲ್ಲೆಯ ಕರ್ನಾಟಕದ ವಾಯು ಭಾಗಕ್ಕಿದೆ. ಕರಾವಳಿ ಸಮೀಪವಿರುವ ಈ ಜಿಲ್ಲೆಯು ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ವೇದಗಂಗಾ, ದೂದ್ಗಂಗಾ ಹಾಗೂ ಹಿರಣ್ಯಕೇಶಿ ಇಲ್ಲಿರುವ ಪ್ರಮುಖ ನದಿಗಳು. ಹಾಗೂ ಖಾನಾಪುರ ತಾಲೂಕು ಬಾಕ್ಸೈಟ್ ಅದಿರಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿ ಹೊಂದಿರುವ ಜಿಲ್ಲೆ ಯಾವುದೆಂದರೆ ಬೆಳಗಾವಿ. ಇದು ಬೆಳಗಾವಿ ಜಿಲ್ಲೆಯ ಚಿಕ್ಕ ಭೌಗೋಳಿಕತೆ.
ನಂದಗಡ. ನಂದಗಡ ನಮಗೆಲ್ಲರಿಗೂ ಗೊತ್ತಿರುವಂತೆ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಸ್ಥಳ ಯಾವುದೆಂದರೆ ನಂದಗಡ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಎಂಬ ಗ್ರಾಮದಲ್ಲಿ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಸ್ಥಳವಿದೆ. 1798 ಆಗಸ್ಟ್ 15ರಂದು ಭರಮಣ್ಣ ಮತ್ತು ಕೆಂಚಪ್ಪ ದಂಪತಿಗಳಿಗೆ ಜನಿಸಿದ ಈ ನಾಡಿನ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನು ಕಿತ್ತೂರು ಸಂಸ್ಥಾನದ ಅಷ್ಟೇ ಅಲ್ಲ, ಈ ನಾಡಿನಿಂದನೇ ಬ್ರಿಟಿಷರ ಕಪ್ಪು ಛಾಯೆಯನ್ನು ಓಡಿಸಬೇಕೆಂದು ರಾಣಿ ಚೆನ್ನಮ್ಮನವರ ಆಸ್ಥಾನದಲ್ಲಿ ಅಥವಾ ಸಂಸ್ಥಾನದಲ್ಲಿ ಸೈನಿಕನಾಗಿ ಸೇವೆ ಸಲ್ಲಿಸಿದ ಸಂಗೊಳ್ಳಿ ರಾಯಣ್ಣನು 1824ರಲ್ಲಿ ಬ್ರಿಟಿಷ್ ಅಧಿಕಾರಿ ತ್ಯಾಕರೆಯನ್ನು ಕೊಲ್ಲುವುದರ ಮೂಲಕ ನಂತರ ಚೆನ್ನಮ್ಮನು ಸೆರೆವಾಸಕ್ಕೆ ಅನುಭವಿಸಿ ಯುದ್ಧವನ್ನು ಮುಂದುವರಿಸಿದ ಸಂಗೊಳ್ಳಿ ರಾಯಣ್ಣನು ಇನ್ನು 1831ರಲ್ಲಿ ಜನವರಿ 26ರಂದು ಸಂಗೊಳ್ಳಿ ರಾಯಣ್ಣನು ನಮ್ಮ ಈ ನಾಡಿನ ಕುತಂತ್ರಿಗಳಿಂದ ಬ್ರಿಟಿಷರಿಗೆ ಒಪ್ಪಿಸಲಾಗುತ್ತದೆ. 1831 ಜನವರಿ 26ರಂದು ನಂದಗಡದಲ್ಲಿ ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸಲಾಗುತ್ತದೆ. ಅದು ಸ್ಥಳವೇ ಈ ನಂದಗಡ.
ಜನರು ಸಂಗೊಳ್ಳಿ ರಾಯಣ್ಣನಂತ ಮಗ ಹುಟ್ಟಲಿ ಎಂದು ಬೇಡಿಕೊಂಡು ಅವರು ಜ್ಞಾಪಕಕ್ಕೆ ಕಟ್ಟಿದ ಹರಕೆಯ ಕಾಯಿಗಳು. ಗೆರಿಲ್ಲಾ ಯುದ್ಧದ ರೂವಾರಿ ಸಂಗೊಳ್ಳಿ ರಾಯಣ್ಣ 1831ರಲ್ಲಿ ನೇಣಿಗೆ ಹಾಕಿದ ನಂತರ ಅವನ ಪರಮ ಸ್ನೇಹಿತನಾದ ಬಿಚ್ಚುಗತ್ತಿ ಬಸಪ್ಪನು ಈ ಆಲದ ಮರ ಸಸ್ಯವನ್ನು ನೆಡ್ತಾನ. ಇಂದು ಅಗಾಧವಾಗಿ ಬೆಳೆದಿರುವ ಈ ಆಲದ ಮರವು ಸಂಗೊಳ್ಳಿ ರಾಯಣ್ಣ ಮತ್ತು ಬಿಚ್ಚುಗತ್ತಿ ಚನ್ನಬಸಪ್ಪನ ಸ್ನೇಹದ ಸಂಕೇತ.
ಬೆಳಗಾವಿ ಜಿಲ್ಲೆಯ ಸಾರಿಗೆ. ಕರ್ನಾಟಕದ ಅತಿ ಹೆಚ್ಚು ರಾಜ್ಯ ಹೆದ್ದಾರಿಯನ್ನು ಹೊಂದಿರುವ ಜಿಲ್ಲೆ ಯಾವುದು ಗೊತ್ತಾ? ಅದುವೇ ಬೆಳಗಾವಿ ಜಿಲ್ಲೆ. ಇಲ್ಲಿನ RTO register ಸಂಖ್ಯೆಯಾದ ಬೆಳಗಾವಿ ಜಿಲ್ಲೆ 22, 23 ಚಿಕ್ಕೋಡಿ, 24 ಬೈಲಹೊಂಗಲ ಹಾಗೂ 49 ಗೋಕಾಕ್ ಇವು RTO register ಸಂಖ್ಯೆಗಳಾಗಿದ್ದು, ಇಲ್ಲಿನ ಸಾರ್ವಜನಿಕ ಸಾರಿಗೆ ಸಂಸ್ಥೆಗಳಾದ ವಾಯುವ್ಯ ಸಾರಿಗೆ ಸಂಸ್ಥೆ ಅಥವಾ NWKSRTC, NWKSRTCಗೆ ಸೇರ್ಪಡೆಗೊಳ್ಳುವ ಜಿಲ್ಲೆಗಳು ಯಾವುವು ಗೊತ್ತಾ? ಬೆಳಗಾವಿ, ಉತ್ತರ ಕನ್ನಡ, ಬಾಗಲಕೋಟ, ಗದಗ, ಧಾರವಾಡ ಮತ್ತು ಹಾವೇರಿ. ಇದು ಸಾಂಬ್ರಾ ವಿಮಾನ ನಿಲ್ದಾಣ ಹೊಂದಿರುವ ಈ ಜಿಲ್ಲೆಯು ನೈಋತ್ಯ ರೈಲ್ವೆ ವಲಯಕ್ಕೆ ಸೇರ್ಪಡೆಗೊಳ್ಳುತ್ತೆ. ಇದು ಸಾರಿಗೆ ವ್ಯವಸ್ಥೆ.
ಬನ್ರಪ್ಪ, ಭವಿಷ್ಯ ಹೇಳ್ತಾನಂತೆ, ನೋಡೋಣ.
ನೀವು ಅನ್ಕೊಂಡಂತ ಪ್ರಶ್ನೆಗಳು ಮುಂದೆ ಒಳ್ಳೇದಾಗತ್ತ ಅಂತ ಬಂದೈತಿ.
ಒಳ್ಳೆ ಮನ್ಸಿಂದ ಆಗ್ಬಾರ್ದು, ಅನುಮಾನದಿಂದ ಆಗ್ಬಾರ್ದು, ಮನ್ಸಿಂದ ಆಗ್ಲಿ, ಒಳ್ಳೆ ಆಗ್ಲಿ.
7, 8, 9 ಸರಿ ಐತಲ್ಲ, ಎಲ್ಲ ಸರಿ ಆಗತ್ತವು.
ಸರಿ ಆಗತ್ತೆ.
ಏನ್ ತೊಂದ್ರೆ ಇಲ್ಲ, ಎಲ್ಲ ಪಾಸ್ ಆಗತ್ತವು. ಏ ಓ ಆಯ್ತು, ಒಳ್ಳೇದಾಗತ್ತ. ಮುಂದಿನ ವರ್ಷ ಬಂದು ಭೇಟಿ ಆಗ.
ಹೌದು, ಇಲ್ಲಿಗೆ ಬರುತ್ತಾ ಬರ್ಬೇಕಂತ?
ಹಾ, ಇಲ್ಲೇ ಇರ್ತೇನೆ ನಾನು.
ಆಯ್ತು ಆಯ್ತು.
ಎಲ್ಲಾ ತರದಿಂದ ಒಳ್ಳೇದಾಗತ್ತವು, ಯಾವುದೇ ಏನು ಕೆಟ್ಟದ್ದಿಲ್ಲ.
ಸರಿ. ಇವಾಗ ಏನು ಇಷ್ಟೇ ಕೋಡಿದ್ದು?
ಜಾಸ್ತಿ ಕೇಳ್ಕೊಂಡು ಕುಂದ್ರೆ ಎಲ್ಲ ಅನುಮಾನವು.
ಒಳ್ಳೆ.
ಅದು ಅನುಮಾನ ಇಟ್ಕೋಬಾರ್ದು.
ಮತ್ತೆ ನೀವು ಬರ್ತೀನಿ ಇಲ್ಲಿಗೆ.
ಹ್ಮ್, ಬಾ.
ಹಾ, ಮತ್ತೆ ಇದೇ ಫೋನ್ ಹಿಡ್ಕೊಂಡೇ ಬರ್ತೀನಿ.
ಬಾ, ಬಾ.
ಇನ್ನೊಂದ್ ದೊಡ್ಡದೇ ಫೋನ್ ತಗೊಂಡ್ ಬರ್ತೀನಿ.
ಹಾ.
ಕಟ್ ಮಾಡ್ಲ ಹಂಗಾದ್ರೆ?
ಬೆಳಗಾವಿಯ ಕುಂದ. ನಾವು ಬೆಳಗಾವಿ ಜಿಲ್ಲೆಯನ್ನು ಕುಂದ ನಗರಿ ಎಂದು ಕರೆಯಲು ಕಾರಣ ಇಷ್ಟೇ. ಇಲ್ಲಿ ಆರಂಭವಾಗುವ ಸರಳ ಮತ್ತು ಸಿಹಿ ಪದಾರ್ಥವಾದ ಕುಂದಪೇಡ ಅಥವಾ ಸಿಹಿ ಪದಾರ್ಥ. ರಾಜಸ್ಥಾನದ ಮೂಲದ ವ್ಯಕ್ತಿ ಮಾರ್ವಾಡಿ ಜಕ್ಕು ಮಾರ್ವಾಡಿ ಎಂಬ ವ್ಯಕ್ತಿಯು ಸಿಹಿ ಪದಾರ್ಥ.
ಮೊದಲು ಈ ಸಿಹಿ ಪದಾರ್ಥವನ್ನು ತಯಾರಿಸಿದ.
ಬೆಳಗಾವಿ ಮತ್ತು ಧಾರವಾಡದಲ್ಲಿ ಇರ್ತಕ್ಕಂಥ ಧಾರವಾಡ ಪೇಡವು ಸಿಹಿಯಲ್ಲಿ ಎರಡು ಸಮವಾಗಿದ್ದರೂ ಅಲ್ಲಿ ಗೋಲಾಕಾರದಲ್ಲಿ ಧಾರವಾಡ ಪೇಡ ಸಿಗ್ತದ. ಇಲ್ಲಿನ ಬೆಳಗಾವಿಯ ಸಿಹಿ ಪದಾರ್ಥವು ನಮಗೆ ಯಾವ ರೀತಿ ಸಿಗ್ತದಪ್ಪ ಅಂದರೆ ನೋಡಿ, ಇದು ಬೆಳಗಾವಿಯ ಕುಂದ ಸ್ವೀಟ್. ಕರ್ನಾಟಕದ ನಾನಾ ಜಿಲ್ಲೆಗಳಲ್ಲಿ ತನ್ನದೇ ಆದ ಒಂದೊಂದು ಆಹಾರ ಪದಾರ್ಥಗಳಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಕುಂದ ಸಿಹಿ ಪದಾರ್ಥ. ಕರ್ನಾಟಕದ ಅನೇಕ ಜಿಲ್ಲೆಗಳ ತಮ್ಮದೇ ಆದ ಒಂದೊಂದು ಜಿಲ್ಲೆಯಲ್ಲಿ ಸಿಹಿ ಪದಾರ್ಥವನ್ನು ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಬೆಳಗಾವಿಯ ಈ ಕುಂದ ಸಿಹಿ ಪದಾರ್ಥವು ಜನಸಾಮಾನ್ಯರು ಸಹ ಈ ಸ್ವೀಟನ್ನು ತಯಾರು ಮಾಡ್ತಾರೆ. ಇಲ್ಲಿನ ಮಳಿಗೆಗಳಲ್ಲಿ ಸಾಮಾನ್ಯವಾಗಿ ಈ ಸಿಹಿ ಪದಾರ್ಥವು ನಮ್ಮೆಲ್ಲರಿಗೂ ದೊರಕುತ್ತದೆ. ಇಲ್ಲಿನ ಪ್ರಾದೇಶಿಕ ಸಿಹಿ ಪದಾರ್ಥ ಕುಂದ. ಅದಕ್ಕಾಗಿ ಬೆಳಗಾವಿ ಜಿಲ್ಲೆಯನ್ನು ಕುಂದಾನಗರಿ ಎಂದು ಕರೆಯಲಾಗುತ್ತದೆ. ಬೆಳಗಾವಿ ಜಿಲ್ಲೆಯ ಆರ್ಥಿಕತೆ. ಬೆಳಗಾವಿ ಜಿಲ್ಲೆಯು ಕರ್ನಾಟಕದ 4 ಕಂದಾಯ ಆಡಳಿತ ವಿಭಾಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯು ಒಂದು. ಈ ಬೆಳಗಾವಿ ಜಿಲ್ಲೆಯ ಕಂದಾಯ ಆಡಳಿತ ವಿಭಾಗಕ್ಕೆ 7 ಜಿಲ್ಲೆಗಳು ಸೇರ್ಪಡೆಗೊಳ್ಳುತ್ತವೆ. ನಿಪ್ಪಾಣಿ ತಾಲೂಕು ಹೊಗೆಸೊಪ್ಪಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಅಂದರೆ ಬೀಡಿ ಮಾರುಕಟ್ಟೆಗೆ ಮಹತ್ವ ಸ್ಥಾನ ಪಡೆದಿರುವ ನಿಪ್ಪಾಣಿ ಹಾಗೂ ಭಾರತದಲ್ಲಿ ಇಂಡಲ್ ಅಲ್ಯೂಮಿನಿಯಂಗೆ ಕಂಪನಿಗಳಿಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಹಾಗೂ ಇಲ್ಲಿನ ಆಹಾರ ಸರಬರಾಜುಗಳು ಉತ್ತಮ ಸಂಪರ್ಕ ಹೊಂದಿರುವ ಬೆಳಗಾವಿ ಜಿಲ್ಲೆಯು ಪಕ್ಕದ ರಾಜ್ಯಗಳು ಗೋವಾ, ಮಹಾರಾಷ್ಟ್ರ, ಆಂಧ್ರ ಮತ್ತು ತೆಲಂಗಾಣಗೆ ಸರಬರಾಜಾಗುತ್ತದೆ. ಸಹ್ಯಾದ್ರಿಯ ಮಡಿಲಲ್ಲಿರುವ ಈ ಜಿಲ್ಲೆಯು ಅತಿ ಹೆಚ್ಚು ಕಬ್ಬನ್ನು ಬೆಳೀತಾರ ಹಾಗೂ ಅನೇಕ ಜಿಲ್ಲೆಗಳ ಕಬ್ಬು ಟನ್ಗಳು ಈ ಬೆಳಗಾವಿಯ ಕಾರ್ಖಾನೆಗಳಿಗೆ ತರಲಾಗುತ್ತದೆ. ಈ ಜಿಲ್ಲೆಯನ್ನು ಸಕ್ಕರೆ ನಗರ ಎಂದು ಕರೆಯಲಾಗುತ್ತದೆ. ಇದು ಬೆಳಗಾವಿ ಜಿಲ್ಲೆಯ ಚಿಕ್ಕ ಆರ್ಥಿಕತೆ. ಇದು ಬೆಳಗಾವಿ ಜಿಲ್ಲೆಯ ವಿಡಿಯೋ. ನೀವು ಯಾರಾದರೂ ಬೆಳಗಾವಿಗೆ ಬಂದಪ್ಪ ಅಂದರೆ ಈ ಪ್ಲೇಸ್ನ ಜೊತೆಗೆ ಕಿತ್ತೂರಿನ ಮಹಾಸಂಸ್ಥಾನ, ಗೋಕಾಕ್ ಫಾಲ್ಸ್, ಹಿಡಕಲ್ ಜಲಾಶಯ, ಖಾನಾಪುರದ ಪೊಲೀಸ್ ತರಬೇತಿ ಕೇಂದ್ರ ಮತ್ತು ನಮ್ಮ ಬೆಳಗಾವಿಯ ಸೈನಿಕ ತರಬೇತಿ ಕೇಂದ್ರವು ನೀವು ನೋಡಲು ದೊರಕುತ್ತವೆ. ಅದೇ ರೀತಿಯಾಗಿ ಬೆಳಗಾವಿಯ ಸರ್ಕಾರಿ ಬಸ್ಸುಗಳು ಮತ್ತು ಗೋವಾದ ಸರ್ಕಾರಿ ಬಸ್ಸುಗಳು ನಮ್ಮ ಬೆಳಗಾವಿ ಜಿಲ್ಲೆಯ ಜನರನ್ನು ಕರೆದುಕೊಂಡು ಹೋಗಲು ಮತ್ತು ನಮ್ಮ ಕರ್ನಾಟಕದ ಸಾರಿಗೆ ಬಸ್ಸು ಸಹ ಮಹಾರಾಷ್ಟ್ರ ಮತ್ತು ಗೋವಾಕ್ಕೆ ಜನರನ್ನು ಕರೆದುಕೊಂಡು ಹೋಗ್ತವ. ಇಲ್ಲಿ ಬೆಳಗಾವಿಯ ವಿಡಿಯೋ ಮುಕ್ತಾಯ. ಜೈ ಹಿಂದ್.